ನಮಸ್ಕಾರ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ದಿನಮಂಗಳ ದರ್ಶನಕ್ಕೆ ಸ್ವಾಗತ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇಂದು ಹುಟ್ಟುಹಬ್ಬವನ್ನು ಮತ್ತು ವಿವಾಹ ವಾರ್ಷಿಕೋತ್ಸವವನ್ನು ಸೆಲೆಬ್ರೇಟ್ ಮಾಡ್ತಿರೋ ಎಲ್ಲರಿಗೂ ಭಗವಂತ ಆಯುಷ್ಯ, ಆರೋಗ್ಯ ಮತ್ತು ಅಷ್ಟೈಶ್ವರ್ಯವನ್ನ ಕರುಣಿಸ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ತೇನೆ. ಇಂದಿನ ದಿನದಲ್ಲಿ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದೀರಿ ಅವರೆಲ್ಲ ನಿಮ್ಮ ಒಂದು ಹುಟ್ಟಿದ ದಿನದ ಸಮಯವನ್ನು, ಸ್ಥಳವನ್ನು ಎಲ್ಲವನ್ನು ನಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕಳಿಸಿದರೆ ಇಂದಿನ ದಿನದಲ್ಲಿ ಯಾರನ್ನಾದರೂ ಒಬ್ಬರನ್ನು ನಾವು ಆಯ್ಕೆ ಮಾಡಿ ಅವರಿಗೆ ಫ್ರೀ ಪ್ರಿಡಿಕ್ಷನ್ ಅನ್ನ ಕೊಡುವಂತದ್ದಾಗಿರುತ್ತೆ. ಹಾಗಾಗಿ ಇವತ್ತೆಲ್ಲ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದೀರಿ, ನೀವು ನಿಮ್ಮ ಒಂದು ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿ. ಇನ್ನೂ ಯಾರು ನಮ್ಮ ಚಾನೆಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕೆಳಗೆ ಕಾಣ್ತಿರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಇಂದಿನ ಪಂಚಾಂಗವನ್ನು ನೋಡೋಣ ಬನ್ನಿ. ಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ. ಸೂರ್ಯೋದಯವು ಬೆಳಿಗ್ಗೆ ಆರು ಹದಿನೈದಕ್ಕೆ ಶುರುವಾಗಿದ್ದು ಸೂರ್ಯಾಸ್ತವು ಸಂಜೆ ಆರು ಮೂರಕ್ಕೆ ಮುಗಿಯಲಿದೆ. ಸೂರ್ಯನು ಕನ್ಯಾ ರಾಶಿಯಲ್ಲಿ ಚಲಿಸುತ್ತಿದ್ದು ಚಂದ್ರನು ಮಕರದಲ್ಲಿ ಸಂಚರಿಸುತ್ತಿದ್ದಾನೆ. ರಾಹುಕಾಲ ಬೆಳಿಗ್ಗೆ ಹತ್ತು ನಲವತ್ಮೂರರಿಂದ ಹನ್ನೆರಡು ಹನ್ನೆರಡರವರೆಗೆ, ಯಮಗಂಡ ಕಾಲ ಮಧ್ಯಾಹ್ನ ಮೂರು ಹನ್ನೆರಡರಿಂದ ನಾಲ್ಕು ನಲವತ್ತೊಂದರವರೆಗೆ, ಗುಳಿಕ ಕಾಲ ಏಳು ನಲವತ್ನಾಲ್ಕರಿಂದ ಒಂಬತ್ತು ಹದಿಮೂರರವರೆಗೆ ಇರುತ್ತದೆ. ಅಭಿಜಿತ್ ಮುಹೂರ್ತವು ಹನ್ನೊಂದು ಐವತ್ತೇಳರಿಂದ ಹನ್ನೆರಡು ನಲವತ್ನಾಲ್ಕರವರೆಗೆ ಇರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಜಪ, ತಪ, ಹೋಮ, ಹವನಗಳನ್ನು ನೀವು ಮಾಡಿದರೆ ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ನೀವು ಸಿದ್ಧಿಸಿಕೊಳ್ಳಬಹುದು. ಹಾಗೆಯೇ ಈ ದಿನ ಶ್ರೀ ಮಹಾಲಕ್ಷ್ಮಿಯ ಪೂಜೆ ತುಂಬಾ ವಿಶೇಷವಾದಂತಹದ್ದು. ಶುಭ ಕಾರ್ಯಗಳು, ಆಭರಣ, ಅಲಂಕಾರ ಖರೀದಿಗೆ ಅತ್ಯುತ್ತಮವಾಗಿರುವಂತಹ ದಿನ. ಈ ದಿನ ಗ್ರಹಗಳ ವಿಶೇಷ ಸ್ಥಿತಿಗಳಿಂದಾಗಿ ಕೆಲವು ರಾಶಿಗಳಿಗೆ ವಿಶೇಷ ಫಲಿತಾಂಶಗಳು ನಿರೀಕ್ಷಿಸಲಾಗುತ್ತಿದೆ. ಹಾಗಾಗಿ ನಿಮ್ಮ ರಾಶಿಯ ಭವಿಷ್ಯಕ್ಕನುಸಾರವಾಗಿ ಕ್ರಮಗಳನ್ನ ಕೈಗೊಳ್ಳಿ. ಇಂದಿನ ರಾಶಿ ಫಲಗಳನ್ನ ನೋಡೋಣ. ಮೇಷರಾಶಿಯವರಿಗೆ ನಿಮ್ಮ ವೃತ್ತಿಯಲ್ಲಿ ನಿಮಗೆ ಹೊಸದಾಗಿ ಅವಕಾಶಗಳು ಬರುವಂತಹ ದಿನ. ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಗುವಂತಹ ದಿನವಾಗಿರುತ್ತೆ. ಆರೋಗ್ಯದಲ್ಲಿ ನಿಮಗೆ ಸ್ವಲ್ಪ ಎನರ್ಜಿ ಲೆವೆಲ್ ಕಡಿಮೆ ಅಂತ ಅನ್ಸ್ಬೋದು, ಹಾಗಾಗಿ ಜಾಸ್ತಿ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರೇಮ ವಿಚಾರದಲ್ಲಿ ನೋಡೋದಾದ್ರೆ ನಿಮ್ಮ ಪ್ರೀತಿಸಿದವರಿಗೆ, ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನಿಮ್ಮ ಉತ್ತಮವಾದಂತಹ ಸಮಯವನ್ನ ಕಳೆಯಿರಿ. ಕುಟುಂಬದಲ್ಲಿ ನಿಮ್ಮ ಕುಟುಂಬದವರಿಗೆ ನಿಮ್ಮ ಬೆಂಬಲವು ತುಂಬಾನೇ ಬೇಕಾಗಬಹುದು, ಹಾಗೆ ನಿಮಗೆ ಕೂಡ ಅವರ ಬೆಂಬಲವು ಇರುತ್ತದೆ. ಹಣಕಾಸಿನಲ್ಲಿ ನಿಮಗೆ ನಿಧಾನವಾಗಿ ಪ್ರಗತಿ ಕಾಣುವಿರಿ. ಪ್ರವಾಸಕ್ಕೆ, ಕೆಲಸಕ್ಕೆ ಸಂಬಂಧಿಸಿದ ಪ್ರಯಾಣವು ನಿಮಗೆ ಅನುಕೂಲಕರವಾಗಿರುತ್ತದೆ. ಹಾಗೆ ಮೇಷರಾಶಿಯವರಿಗೆ ಗುರು ಮತ್ತು ಮಂಗಳ ಬೆಂಬಲಿತ ಗ್ರಹಗಳಾಗಿರುತ್ತದೆ. ಅದೃಷ್ಟ ಸಂಖ್ಯೆ ಒಂದು ಮತ್ತು ಒಂಬತ್ತು. ಅದೃಷ್ಟ ಬಣ್ಣ ಕೆಂಪು. ಉತ್ತಮ ಸಮಯ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ. ಶುಭ ದಿಕ್ಕು ದಕ್ಷಿಣ ಮತ್ತು ಪೂರ್ವ. ಪ್ರಾರ್ಥಿಸಬೇಕಾದಂತಹ ದೇವರು ಹನುಮಂತ. ಓಂ ಹನುಮತೇ ನಮಃ ಎಂಬ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ವೃಷಭ ರಾಶಿಯವರಿಗೆ ನಿಮ್ಮ ವೃತ್ತಿಯಲ್ಲಿ ನಿಮಗೆ ನೀವಿಷ್ಟು ದಿನ ಮಾಡಿದಂತಹ ಕೆಲಸ ಕಾರ್ಯಗಳಿಗೆ ನಿಮಗೆ ತಕ್ಕ ಪ್ರತಿಫಲವನ್ನ ನೀವು ನಿರೀಕ್ಷಿಸುವಂತಹದ್ದಾಗಿರುತ್ತದೆ. ನಿಮ್ಮ ಸಮಯಕ್ಕೆ ಸರಿಯಾದ ನಿರ್ಧಾರಗಳನ್ನ ನೀವು ತೆಗೆದುಕೊಳ್ಳಲು ಇದು ಉತ್ತಮವಾದಂತಹ ದಿನ. ಆರೋಗ್ಯ ವಿಚಾರದಲ್ಲಿ ನೀವು ತುಂಬಾನೇ ಹೊಟ್ಟೆಯ ಸಮಸ್ಯೆಗಳನ್ನ ನೀವು ಕಾಣುವಿರಿ. ಹಾಗಾಗಿ ಆ ಊಟದ ಸಮತೋಲನವನ್ನು ಕಾಪಾಡಿಕೊಳ್ಳಿ. ಪ್ರೀತಿಯಲ್ಲಿ ನಿಮ್ಮ ಸಂಗಾತಿಯ ಇಷ್ಟ ಕಷ್ಟಗಳನ್ನ ನೀವು ಕೇಳಿ ಅವರಿಗೆ ನೀವು ಸ್ಪಂದಿಸಬೇಕಿರುತ್ತದೆ. ಕುಟುಂಬದಲ್ಲಿ ನೀವು ಕುಟುಂಬದವರೊಂದಿಗೆ ಸಮಯವನ್ನ ಕಳೆಯಲು ಪ್ರಾರಂಭ ಮಾಡಿ. ಹಣಕಾಸಿನ ವಿಚಾರದಲ್ಲಿ ನೀವು ಹೂಡಿಕೆ ಮಾಡುವುದು ಉತ್ತಮ ಸಮಯ ಆಗಿದೆ ಇಂದು. ಆದರೆ ಅನವಶ್ಯಕ ಖರ್ಚುಗಳನ್ನು ಮಾಡುವುದರಿಂದ ದೂರವಿರಿ. ವೃಷಭ ರಾಶಿಯವರಿಗೆ ದೂರದ ಪ್ರಯಾಣಕ್ಕೆ ತುಂಬಾ ಒಳ್ಳೆಯ ದಿನ. ವೃಷಭ ರಾಶಿಯವರಿಗೆ ಶನಿ ಮತ್ತು ಶುಕ್ರ ಬೆಂಬಲಿತ ಗ್ರಹಗಳು. ಅದೃಷ್ಟ ಸಂಖ್ಯೆ ನಾಲ್ಕು ಮತ್ತು ಆರು. ಅದೃಷ್ಟ ಬಣ್ಣ ಹಸಿರು. ಉತ್ತಮ ಸಮಯ ಮಧ್ಯಾಹ್ನ ಒಂದರಿಂದ ಮೂರು. ಉತ್ತಮ ದಿಕ್ಕು ಉತ್ತರ. ಪ್ರಾರ್ಥಿಸಬೇಕಾದಂತಹ ದೇವರು ಶ್ರೀ ವಿಷ್ಣು. ಓಂ ವಿಷ್ಣುವಾಯ ನಮಃ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಮಿಥುನ ರಾಶಿಯವರಿಗೆ ನಿಮ್ಮ ವೃತ್ತಿಯಲ್ಲಿ ಹೊಸ ಯೋಜನೆಗಳನ್ನ ಪ್ರಾರಂಭ ಮಾಡಲಿಕ್ಕೆ ಸಾಧ್ಯತೆ ಇರುವಂತಹ ದಿನ. ನಿಮ್ಮ ಚಿಂತನೆಗಳಿಗೆ ಒಳ್ಳೆಯ ಯಶಸ್ಸನ್ನ ಕಾಣುವಂತದ್ದಾಗಿರುತ್ತದೆ. ಆರೋಗ್ಯ ವಿಚಾರದಲ್ಲಿ ನೀವು ಇಂದು ಯಾವುದೇ ರೀತಿಯ ಸಮಸ್ಯೆಗಳನ್ನು ನೀವು ಕಾಣುವುದಿಲ್ಲ, ಆದರೆ ಚಿಂತೆಗಳನ್ನ ದೂರ ಮಾಡಿ. ಪ್ರೀತಿಯ ವಿಚಾರದಲ್ಲಿ ನೀವು ನಿಮ್ಮ ಪಾರ್ಟ್ನರ್ ಜೊತೆ ತುಂಬಾನೇ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇರಬೇಕಾಗುತ್ತೆ. ಕುಟುಂಬದೊಂದಿಗೆ ನಿಮ್ಮ ಸಮಯವನ್ನ ಕಳೆಯಲು ನೀವು ಪ್ರಾರಂಭ ಮಾಡಿ. ಕೆಲವು ಆನಂದಕರ ಕ್ಷಣಗಳನ್ನ ನೀವು ಸವಿಯುವಿರಿ. ಹಣಕಾಸಿನ ವಿಚಾರದಲ್ಲಿ ಹಣಕಾಸಿನ ಹರಿವು ನಿಮಗೆ ನಿಧಾನಗತಿಯಲ್ಲಿರುತ್ತದೆ, ಆದರೆ ಖರ್ಚುಗಳನ್ನ ಮಾಡುವಾಗ ಸ್ವಲ್ಪ ಎಚ್ಚರವಾಗಿರಿ. ಪ್ರಯಾಣಕ್ಕೆ ನಿಮಗೆ ಸಣ್ಣ ಪ್ರಯಾಣಗಳು ತುಂಬಾನೇ ಉತ್ತಮ, ದೂರದ ಪ್ರಯಾಣಗಳನ್ನು ತಪ್ಪಿಸಿ. ಮಿಥುನ ರಾಶಿಯವರಿಗೆ ಚಂದ್ರ ಮತ್ತು ಬುಧ ಗ್ರಹಗಳು ಬೆಂಬಲಿತ ಗ್ರಹಗಳು. ಅದೃಷ್ಟ ಸಂಖ್ಯೆ ಐದು ಮತ್ತು ಒಂಬತ್ತು. ಅದೃಷ್ಟ ಬಣ್ಣ ಹಳದಿ. ಉತ್ತಮ ಸಮಯ ಬೆಳಗ್ಗೆ ಏಳರಿಂದ ಒಂಬತ್ತು. ಉತ್ತಮ ದಿಕ್ಕು ಪೂರ್ವ. ಆರಾಧಿಸಬೇಕಾದಂತಹ ದೇವರು ಶ್ರೀ ಗಣೇಶ. ಓಂ ಗಣೇಶಾಯ ನಮಃ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಜಪಿಸಿ. ಕರ್ಕ ರಾಶಿಯವರಿಗೆ ನಿಮ್ಮ ಕೆಲಸದಲ್ಲಿ ಇಂದು ನೀವು ನಿರ್ಧಾರಗಳನ್ನ ತೆಗೆದುಕೊಳ್ಳಲು ನೀವು ತುಂಬಾನೇ ಒದ್ದಾಡುವಿರಿ. ಆದರೆ ತ್ವರಿತಗತಿಯಲ್ಲಿ ದಿ ಬೇಗ ಆಗ್ಬೇಕು, ಕೆಲಸ ಆಗ್ಬೇಕು ಅಂತ ಹೇಳಿ ಯಾವುದೋ ನಿರ್ಧಾರಗಳನ್ನ ತೆಗೆದು ನಿಮಗೆ ನೀವೇ ಸಮಸ್ಯೆಗಳನ್ನ ತಂದುಕೊಳ್ಳೋದಕ್ಕೆ ಹೋಗ್ಬೇಡಿ. ಆರೋಗ್ಯ ವಿಚಾರದಲ್ಲಿ ನಿಮಗೆ ಸ್ವಲ್ಪ ಮಾನಸಿಕವಾಗಿ ನೀವು ಒತ್ತಡವನ್ನ ಅನುಭವಿಸುವಿರಿ, ಆದರೆ ನಿಮಗೆ ವಿಶ್ರಾಂತಿಯ ಅಗತ್ಯವಿದೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ಕೆಲವೊಂದು ಗೊತ್ತಿಲ್ಲದೆಯೇ ಕೆಲವೊಂದು ಮಾತಿನ ಚಕಮಕಿಯಲ್ಲಿ ನೀವು ಅವರಿಗೆ ನೋವನ್ನುಂಟು ಮಾಡಿರ್ತೀರಿ. ಆ ನೋ ನೀವು ಅದನ್ನ ಕಡಿಮೆ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಮಾತಿನ ಮೂಲಕ ಕಮ್ಯುನಿಕೇಶನ್ ಅನ್ನ ಸರಿ ಮಾಡಿಕೊಂಡು ಅವರಿಗೆ ನಿಮ್ಮ ಮಾತಿನಿಂದ ಅವರಿಗೆ ಭರವಸೆಯನ್ನ ನೀವು ಕೊಡಬೇಕಾಗತ್ತೆ. ಕುಟುಂಬದಲ್ಲಿ ಸಣ್ಣ ಪುಟ್ಟ ಕ ಕಲಹಗಳು ಬರುತ್ತವೆ, ಆದ್ರೆ ನೀವು ಶಾಂತ ರೀತಿಯಿಂದ ವರ್ತಿಸಬೇಕಾಗುತ್ತದೆ. ಹಣಕಾಸಿನ ವಿಚಾರದಲ್ಲಿ ಹೂಡಿಕೆಗಾಗಿ ಇಂದು ನಿಮಗೆ ಒಳ್ಳೆಯ ಸಮಯವಲ್ಲ, ಆದರೆ ಸದ್ಯಕ್ಕೆ ನೀವು ಸುಮ್ಮನಿರಿ, ಮುಂದಕ್ಕೆ ನಿಮಗೆ ಒಳ್ಳೆಯ ದಿನ ಬರಬಹುದು. ಪ್ರವಾಸದಲ್ಲಿ ನೀವು ಹೆಚ್ಚಿನ ಸಮಯ ವ್ಯರ್ಥವಾಗದೇ ಇರುವ ಹಾಗೆ ಪ್ರವಾಸವನ್ನ ನೀವು ಆಯೋಜಿಸಿ ನೀವು ಪ್ರಯಾಣವನ್ನ ಮುಂದು ಮುಂದುವರಿಯುವುದು ಒಳ್ಳೆಯದು. ಕರ್ಕ ರಾಶಿಯವರಿಗೆ ಚಂದ್ರ ಮತ್ತು ಗುರು ಬೆಂಬಲಿತ ಗ್ರಹಗಳು. ಅದೃಷ್ಟ ಬಣ್ಣ ಬೆಳ್ಳಿ. ಅದೃಷ್ಟ ಸಂಖ್ಯೆ ಎರಡು ಮತ್ತು ಏಳು. ಉತ್ತಮ ಸಮಯ ಮಧ್ಯಾಹ್ನ ಒಂದರಿಂದ ಮಧ್ಯಾಹ್ನ ಮೂರು ಗಂಟೆ. ಉತ್ತಮ ದಿಕ್ಕು ಉತ್ತರ ಮತ್ತು ಪಶ್ಚಿಮ. ಆರಾಧಿಸಬೇಕಾದಂತಹ ದೇವ ದೇವರು ಲಕ್ಷ್ಮಿ. ಓಂ ಲಕ್ಷ್ಮಿಯೇ ನಮಃ ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಹೇಳಿ ಲಕ್ಷ್ಮಿಯ ಕೃಪಾ ಕಟಾಕ್ಷವನ್ನು ಪಡೆಯುವಿರಿ. ಸಿಂಹರಾಶಿಯವರಿಗೆ ನಿಮ್ಮ ಕೆಲಸದಲ್ಲಿ ನಿಮಗೆ ನಿಮ್ಮನ್ನ ನೀವು ಗುರುತಿಸಿಕೊಳ್ಳಲು ಹಾಗೂ ನಿಮ್ಮ ಒಂದು ಎನರ್ಜಿ ಲೆವೆಲ್ ಅನ್ನ ನೀವು ಶೋ ಮಾಡಿ ನೀವು ಬಹುಮಾನವನ್ನ ಪಡೆದುಕೊಳ್ಳಲು ಉತ್ತಮವಾದಂತಹ ದಿನ. ಆರೋಗ್ಯದಲ್ಲಿ ನಿಮಗೆ ಹೆಚ್ಚು ಶಕ್ತಿ ಇರುವ ಹಾಗೆ ಅನಿಸುತ್ತದೆ, ಆದರೆ ಸ್ವಲ್ಪ ಸಮಯದ ನಂತರ ನೀವು ಆಯಾಸವಾಗಿರುವ ಹಾಗೆ ನಿಮಗೆ ಅನಿಸಬಹುದು. ಹಾಗಾಗಿ ಒತ್ತಡವನ್ನ ಕಡಿಮೆ ಮಾಡಿ. ಪ್ರೀತಿಯ ವಿಚಾರದಲ್ಲಿ ಇಂದು ನಿಮಗೆ ತುಂಬಾ ಒಳ್ಳೆಯ ದಿನ. ಹಾಗಾಗಿ ನೀವಿಂದು ತುಂಬಾನೇ ಸಂತೋಷವಾಗಿರುತ್ತೀರಿ. ಹಾಗೆ ನಿಮ್ಮ ಕುಟುಂಬದವರೊಂದಿಗೆ ಉತ್ತಮ ಸಮಯವನ್ನ ಕಳೆಯಿರಿ. ಹಣಕಾಸು ನಿಮಗೆ ಸ್ಥಿರವಾಗಿರುತ್ತದೆ. ಪ್ರಯಾಣ ಮಾಡೋದಾದ್ರೆ ನಿಮಗೆ ತುಂಬಾನೇ ಒಳ್ಳೆಯದು. ಅದರಲ್ಲೂ ನೀವು ಕೆಲಸಕ್ಕೆ ಸಂಬಂಧಿಸಿದ ಪ್ರಯಾಣವನ್ನ ಮಾಡೋದಾದ್ರೆ ನಿಮಗೆ ನೀವು ಯಶಸ್ವಿಯನ್ನ ಕಾಣಬಹುದು. ಸಿಂಹ ರಾಶಿಯವರಿಗೆ ಸೂರ್ಯ ಮತ್ತು ಮಂಗಳ ಬೆಂಬಲಿತ ಗ್ರಹಗಳು. ಅದೃಷ್ಟ ಸಂಖ್ಯೆ ಒಂದು ಮತ್ತು ಐದು. ಅದೃಷ್ಟ ಬಣ್ಣ ಗೋಲ್ಡ್ ಕಲರ್. ಉತ್ತಮ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಎರಡು ಗಂಟೆ. ಉತ್ತಮ ದಿಕ್ಕು ದಕ್ಷಿಣ. ಪ್ರಾರ್ಥಿಸಬೇಕಾದಂತಹ ದೇವರು ಶಿವ. ಓಂ ನಮಃ ಶಿವಾಯ ಎಂಬ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶಿವನಿಂದ ಆಶೀರ್ವಾದವನ್ನು ಪಡೆಯಿರಿ. ಕನ್ಯಾ ರಾಶಿಯವರಿಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸ್ವಲ್ಪ ಅಡೆತಡೆಗಳು ಬರಬಹುದು. ಆದರೆ ನಿಮ್ಮ ನೆರೆಹೊರೆಯವರಿಂದ ನೀವು ಸಹಾಯವನ್ನ ಪಡೆದು ಮುಂದುವರಿಯಬಹುದು. ಆರೋಗ್ಯ ವಿಚಾರದಲ್ಲಿ ಮಾನಸಿಕವಾಗಿ ಒತ್ತಡವನ್ನ ನೀವು ಕಾಣಬಹುದು. ಆದರೆ ವಿಶ್ರಾಂತಿಗೆ ನೀವು ಪ್ರಾಧಾನ್ಯತೆಯನ್ನ ನೀಡಿ. ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನಿಖರವಾದ ಸಂವಹನವನ್ನ ನೀವು ಬೆಳೆಸಬೇಕಾಗುತ್ತದೆ. ಹಾಗೆಯೇ ನೀವು ನಿಮ್ಮ ಪಾರ್ಟ್ನರ್ಸ್ ಜೊತೆ ಇರುವಾಗ ಅಹಂಕಾರದಿಂದ ಇರೋದನ್ನ ದೂರ ಮಾಡಿ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ಮನೆಯವರಲ್ಲಿನ ಮನಃಶಾಂತಿಗೋಸ್ಕರ ನೀವು ನಿಮ್ಮ ಶಾಂತಿಯನ್ನ ನೀವು ಕಾಪಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಸಣ್ಣ ಪುಟ್ಟ ಕಿರಿಕಿರಿ ಬಂದ್ರೆ ನೀವು ನಿಮ್ಮ ಶಾಂತಿಯನ್ನ ಕಳೆದುಕೊಳ್ಬಾರ್ದು. ಪ್ರಯಾಣ ಮಾಡೋದಾದ್ರೆ ನಿಮಗೆ ತುಂಬಾನೇ ಒಳ್ಳೇದಿದೆ. ಅದರಲ್ಲೂ ಧಾರ್ಮಿಕ ವಿಚಾರದಲ್ಲಿ ಪ್ರಯಾಣ ನಿಮ್ಗೆ ಉತ್ತಮವಾಗಿದೆ.
ಹಣಕಾಸಿನ ಸ್ಥಿತಿಯು ನಿಮಗೆ ತುಂಬಾನೇ ಚೆನ್ನಾಗಿದೆ, ಆದ್ರೆ ಹೂಡಿಕೆ ಮಾಡಲಿಕ್ಕೆ ಇದು ಒಳ್ಳೆಯ ಸಮಯವಲ್ಲ. ಕನ್ಯಾ ರಾಶಿಯವರಿಗೆ ಬುಧ ಮತ್ತೆ ಶನಿಯು ಬೆಂಬಲಿತ ಗ್ರಹಗಳಾಗಿರುತ್ತಾರೆ. ಅದೃಷ್ಟ ಸಂಖ್ಯೆ ಮೂರು ಮತ್ತು ಆರು. ಅದೃಷ್ಟದ ಬಣ್ಣ ನೀಲಿ. ಉತ್ತಮ ಸಮಯ ಸಂಜೆ ಐದರಿಂದ ಏಳು ಗಂಟೆ. ಉತ್ತಮ ದಿಕ್ಕು ಉತ್ತರ ಮತ್ತು ಪೂರ್ವ. ಆರಾಧಿಸಬೇಕಾದಂತಹ ದೇವರು ಗಣಪತಿ. ಓಂ ಗಂ ಗಣಪತಯೇ ನಮಃ ಎಂಬ ಮಂತ್ರವನ್ನು ಹೇಳಿ ನಿಮ್ಮ ಅಡೆತಡೆಗಳನ್ನು ದೂರ ಮಾಡಿ. ಪ್ರಿಯ ವೀಕ್ಷಕರೇ, ದಿನಮಂಗಳ ದರ್ಶನವನ್ನು ವೀಕ್ಷಿಸುತ್ತಿದ್ದೀರಿ. ನಿಮಗೆಲ್ಲರಿಗೂ ಒಂದು ಒಳ್ಳೆಯ ಅವಕಾಶ ಇದೆ. ಇಂದಿನ ದಿನದಲ್ಲಿ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದೀರಿ ಅವರೆಲ್ಲ ನಿಮ್ಮ ಒಂದು ಹುಟ್ಟಿದ ದಿನದ ಸಮಯವನ್ನು ಮತ್ತೆ ಸ್ಥಳವನ್ನು ಎಲ್ಲವನ್ನು ನಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕಳಿಸಿದರೆ ಇಂದಿನ ದಿನದಲ್ಲಿ ಯಾರನ್ನಾದರೂ ಒಬ್ಬರನ್ನು ನಾವು ಆಯ್ಕೆ ಮಾಡಿ ಅವರಿಗೆ ಫ್ರೀ ಪ್ರಿಡಿಕ್ಷನ್ ಅನ್ನ ಕೊಡುವಂತದ್ದಾಗಿರುತ್ತೆ. ಹಾಗಾಗಿ ಇವತ್ತೆಲ್ಲ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಿದ್ದೀರಿ, ನೀವು ನಿಮ್ಮ ಒಂದು ಡೀಟೇಲ್ಸ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿ. ಪ್ರಿಯ ವೀಕ್ಷಕರೇ, ನಮ್ಮ astrolight ಪೇಜ್ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಶಾರ್ಟ್ ವಿಡಿಯೋಸ್ ಅಂದ್ರೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಶಾರ್ಟ್ ವಿಡಿಯೋಸ್ ನಲ್ಲಿ ಕೂಡ ಲಭ್ಯವಿದೆ. ನೀವು ಅಲ್ಲಿ ಕೂಡ ನಮ್ಮ ವಿಡಿಯೋಸ್ ಅನ್ನ ನೀವು ಚೆಕ್ ಮಾಡ್ಬೋದಾಗಿರತ್ತೆ. ತುಲಾ ರಾಶಿಯವರಿಗೆ ಅವರ ಕೆಲಸ ಕಾರ್ಯಗಳಲ್ಲಿ ಅಥವಾ ಹೊಸ ಬಿಸ್ನೆಸ್ ಮಾಡೋದಾದ್ರೆ ಅವರಿಗೆ ಹೊಸ ಅವಕಾಶಗಳು ಹುಡುಕೊಂಡು ಬರುತ್ತೆ. ಮತ್ತೆ ನೀವು ನಿಮ್ಮ ಒಂದು ಕೆಲಸದಲ್ಲಿ ನೀವು ಪ್ರಗತಿಯನ್ನ ಕಾಣ್ಬೇಕು ಅಂತಂದ್ರೆ ನಿಮ್ಮ ಒಂದು ಸಹೋದ್ಯೋಗಿಗಳೊಂದಿಗೆ ನೀವು ಸಹಕಾರವನ್ನ ಪಡೆದು ನೀವು ಮುಂದುವರಿಯಬಹುದಾಗಿರತ್ತೆ. ಆರೋಗ್ಯ ವಿಚಾರದಲ್ಲಿ ಇಂದು ನಿಮಗೆ ಉತ್ತಮವಾಗಿರುವಂತಹ ದಿನ. ಆದ್ರೆ ಸ್ವಲ್ಪ ವ್ಯಾಯಾಮವನ್ನ ಇಂದಿನಿಂದ ನೀವು ಪ್ರಾರಂಭ ಮಾಡ್ಬೋದು. ಪ್ರೀತಿ ವಿಚಾರದಲ್ಲಿ ಇಂದು ನಿಮಗೆ ಆ ಯಾರಿಗಾದ್ರೂ ನೀವು ನಿಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸ್ಬೇಕು ಅನ್ನೋದಾದ್ರೆ ಇಂದು ನಿಮ್ಗೆ ತುಂಬಾನೇ ಒಳ್ಳೆಯ ದಿನ ಆಗಿರತ್ತೆ. ಕುಟುಂಬದಲ್ಲಿ ಶಾಂತಿ ಮತ್ತು ಸಮಾಧಾನದಿಂದ ನೀವು ಇರಬೇಕಾಗತ್ತೆ. ಯಾಕಂದ್ರೆ ನಿಮ್ಮ ಒಂದು ಮಾತಿನಿಂದ ಮನೆಯವರಿಗೆ ನೋವುಂಟಾಗಬಹುದ ಬಹುದಾದಂತಹ ಸಾಧ್ಯತೆ ಹೆಚ್ಚಿದೆ. ಹಣಕಾಸಿನ ವಿಚಾರದಲ್ಲಿ ಇಂದು ನಿಮಗೆ ಲಾಭ ಬರುವಂತಹ ದಿನ ಆಗಿದೆ. ಹೂಡಿಕೆಗೂ ಕೂಡ ನಿಮಗೆ ಅನುಕೂಲಕರವಾದಂತಹ ದಿನ. ಪ್ರಯಾಣ ಮಾಡೋದಾದ್ರೆ ನಿಮಗೆ ಯಾವ ಪ್ರಯಾಣ ಮಾಡಿದ್ರೂ ಕೂಡ ದೂರ ದೀರ್ಘವಾಗಿ ನೀವು ಮಾಡೋದಾದ್ರೂ ಕೂಡ ನಿಮ್ಗೆ ಒಳ್ಳೇದಿದೆ. ಹಾಗೆ ನೀವು ಅದರಲ್ಲಿ ಯಶಸ್ವಿಯನ್ನ ಕಾಣಬಹುದು. ತುಲಾ ರಾಶಿಯವರಿಗೆ ಶುಕ್ರ ಮತ್ತೆ ಬುಧ ಗ್ರಹಗಳು ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆ ನಾಲ್ಕು ಮತ್ತು ಎಂಟು. ಅದೃಷ್ಟ ಬಣ್ಣ ಗುಲಾಬಿ ಬಣ್ಣ. ಉತ್ತಮ ಸಮಯ ಒಂಬತ್ತು ಮತ್ತು ಒಂಬತ್ತರಿಂದ ಹನ್ನೊಂದು ಗಂಟೆ. ಉತ್ತಮ ದಿಕ್ಕು ಪಶ್ಚಿಮ. ತುಲಾ ರಾಶಿಯವರು ದೇವಿಯನ್ನ, ದುರ್ಗಾ ದೇವಿಯನ್ನ ನೀವು ಪ್ರಾರ್ಥಿಸಬೇಕಾಗಿರುತ್ತೆ. ಓಂ ದುರ್ಗಾಯೈ ನಮಃ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ದುರ್ಗಾ ದೇವಿಯ ಆಶೀರ್ವಾದವನ್ನು ಪಡೆಯುವಿರಿ.
ವೃಶ್ಚಿಕ ರಾಶಿಯವರಿಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ನಿಮ್ ಗಂಭೀರವಾದ ನಿರ್ಧಾರಗಳನ್ನ ತೆಗೆದುಕೊಳ್ಳಲು ನಿಮಗೆ ಇಂದು ಉತ್ತಮ ದಿನ. ಹಾಗೆಯೇ ನಿಮಗೆ ನಿಮ್ಮ ಉನ್ನತ ಅಧಿಕಾರಿಗಳಿಂದ ನಿಮಗೆ ಪ್ರಶಂಸೆಯನ್ನ ಕೂಡ ನೀವು ನೋಡಬಹುದು. ಆರೋಗ್ಯ ವಿಚಾರದಲ್ಲಿ ನೀವು ತುಂಬಾನೇ ಆಯಾಸವಾಗಿರ್ತೀರಿ. ನಿಮಗೆ ವಿಶ್ರಾಂತಿ ಅಗತ್ಯ ತುಂಬಾನೇ ಇದೆ. ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ನಿಮ್ಮ ಹೃದಯದ ಮಾತುಗಳಿಂದ ಅವರನ್ನ ನೀವು ಖುಷಿ ಪಡಿಸಬಹುದು. ಹಾಗೆ ನಿಮ್ಮ ಮನಸ್ಸಿನಲ್ಲಿ ನೀವೇನ್ ಅನ್ಕೊಳ್ತೀರಾ ಅದನ್ನ ನೀವು ಅವರಿಗೆ ಡೈರೆಕ್ಟ್ ಆಗಿ ಹೇಳಿ ನಿಮ್ಮ ಪ್ರೀತಿಯನ್ನ ಹಂಚ್ಕೊಳ್ಳಿ. ಈ ತರ ಮಾಡೋದ್ರಿಂದ ನೀವು ನಿಮ್ಮ ರಿಲೇಶನ್ಶಿಪ್ ಅನ್ನ ತುಂಬಾನೇ ಸ್ಟ್ರಾಂಗ್ ಆಗಿ ಇಟ್ಕೊಳ್ಬಹುದು. ಹಾಗೇನೆ ಕುಟುಂಬದಲ್ಲಿ ಇಂದು ಸಂಭ್ರಮದ ವಾತಾವರಣವನ್ನ ನೀವು ನೋಡ್ಬೋದು. ಹಾಗಾಗಿ ಹಿರಿಯರೊಂದಿಗೆ ವಾದ ವಿವಾದಗಳನ್ನ ತಪ್ಪಿಸಿ. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಯಾವುದೇ ರೀತಿಯಾದಂತಹ ಫ್ಲಕ್ಚುಯೇಷನ್ಸ್ ಇರೋದಿಲ್ಲ. ಆದ್ರೆ ಅತಿಯಾದ ಖರ್ಚನ್ನ ನೀವು ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರವಾಸ ಮಾಡೋದಾದ್ರೆ ಕೆಲಸಕ್ಕೆ ಸಂಬಂಧಿಸಿದ ಹಾಗೆ ಪ್ರಯಾಣ ನಿಮ್ಗೆ ಲಾಭದಾಯಕವಾಗಿರುತ್ತದೆ. ವೃಶ್ಚಿಕ ರಾಶಿಯವರಿಗೆ ಮಂಗಳ ಮತ್ತು ಕೇತು ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆ ಒಂದು ಮತ್ತು ಒಂಬತ್ತು. ಅದೃಷ್ಟ ಬಣ್ಣ ಮರೂನ್. ಉತ್ತಮ ಸಮಯ ಸಂಜೆ ನಾಲ್ಕರಿಂದ ಆರು ಗಂಟೆ. ಉತ್ತಮ ದಿಕ್ಕು ದಕ್ಷಿಣ ಪಶ್ಚಿಮ, ಸೌತ್ ವೆಸ್ಟ್. ವೃಶ್ಚಿಕ ರಾಶಿಯವರು ಮಹಾದೇವನನ್ನ ಪ್ರಾರ್ಥಿಸಬೇಕಾಗಿರುತ್ತದೆ. ಓಂ ನಮಃ ಶಿವಾಯ ಎಂಬ ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಧನುರಾಶಿಯವರಿಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಹೊಸ ಪ್ರಾಜೆಕ್ಟ್ಗಳನ್ನ ನೀವು ಅಥವಾ ಹೊಸ ಯೋಜನೆಗಳನ್ನ ಆರಂಭ ಮಾಡಲಿಕ್ಕೆ ತುಂಬಾನೇ ಉತ್ತಮವಾದಂತಹ ಸಮಯ. ಆರೋಗ್ಯ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ನಿಮ್ಮ ಶಕ್ತಿಯು ನಿಮಗೆ ತುಂಬಾನೇ ಆ ಹೆಚ್ಚಿರುತ್ತೆ. ಹಾಗೆ ನಿಮ್ಮ ಕೆಲಸದಲ್ಲಿ ನಿಮಗೆ ನಿಮ್ಮನ್ನ ನೀವು ತೊಡಗಿಸ್ಕೊಳ್ಳೋದಿಕ್ಕೆ ತುಂಬಾನೇ ಉತ್ಸುಕರಾಗಿರ್ತೀರಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ನೀವು ತುಂಬಾನೇ ಆ ಪ್ರೀತಿಯಿಂದ ಮಾತಾಡ್ಬೇಕು, ನಿಮ್ಮ ಒಂದು ಪ್ರೀತಿಯನ್ನ ವ್ಯಕ್ತಪಡಿಸ್ಬೇಕಾಗಿರುತ್ತೆ. ಇನ್ನು ಕುಟುಂಬ ವಿಚಾರದಲ್ಲಿ ನೋಡೋದಾದ್ರೆ ನಿಮಗೆ ನಿಮ್ಮ ಮಕ್ಕಳಿಂದ ತುಂಬಾನೇ ಸಂತೋಷವನ್ನ ನೀವು ಕಾಣಬಹುದಾಗಿರುತ್ತದೆ. ಹಾಗೆಯೇ ನಿಮಗೆ ನಿಮ್ಮ ಕುಟುಂಬದ ಬೆಂಬಲವೂ ಕೂಡ ಹೆಚ್ಚಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಇಂದು ನಿಮಗೆ ಲಾಭದಾಯಕವಾದಂತಹ ದಿನ. ಆದರೆ ಅತಿಯಾದ ಖರ್ಚನ್ನ ನಿರ್ವಹಣೆ ಮಾಡಿ, ಯಾಕೆಂದ್ರೆ ಎಲ್ಲಿ ಯಾವ ತರ ನೀವು ಹೂಡಿಕೆ ಮಾಡ್ಬೇಕು ಅನ್ನೋದನ್ನ ನೀವು ಯೋಚನೆ ಮಾಡಿ ಮಾಡಬೇಕಾಗಿರತ್ತೆ. ಧನುರಾಶಿಯವರು ಇಂದು ಪ್ರಯಾಣ ಮಾಡ್ಲಿಕ್ಕೆ ತುಂಬಾನೇ ಒಳ್ಳೆಯದಾದಂತಹ ದಿನ. ಹಾಗೇನೆ ಗುರು ಮತ್ತು ಸೂರ್ಯ ಗ್ರಹಗಳು ಧನುರಾಶಿಯವರಿಗೆ ಬೆಂಬಲಿತ ಗ್ರಹಗಳು. ಶುಭ ಸಂಖ್ಯೆ ಮೂರು ಮತ್ತು ಏಳು. ಅದೃಷ್ಟ ಬಣ್ಣ ನೇರಳೆ. ಉತ್ತಮ ಸಮಯ ಮಧ್ಯಾಹ್ನ ಮೂರರಿಂದ ಸಂಜೆ ಐದು ಗಂಟೆ. ಉತ್ತಮ ದಿಕ್ಕು ಉತ್ತರ. ಧನುರಾಶಿಯವರು ಶ್ರೀ ವಿಷ್ಣುವನ್ನು ಪ್ರಾರ್ಥಿಸಬೇಕು. ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಹೇಳಿ ಆಶೀರ್ವಾದವನ್ನ ಪಡೆಯಿರಿ.
ಮಕರ ರಾಶಿಯವರಿಗೆ ನಿಮ್ಮ ವೃತ್ತಿಯಲ್ಲಿ ಹಿರಿಯರಿಂದ ನೀವು ಪ್ರಶಂಸೆಯನ್ನ ಕಾಣಬಹುದಾಗಿರುತ್ತದೆ. ಹಾಗೆ ನಿಮ್ಮ ಒಂದು ದೃಢ ನಿರ್ಧಾರಗಳಿಗೆ ಇಂದು ಒಳ್ಳೆಯ ಪಾಸಿಟಿವ್ ಅಕ್ಸೆಪ್ಟೆನ್ಸ್ ಅನ್ನ ನೀವು ಕಾಣಬಹುದಾಗಿರುತ್ತೆ. ಹಾಗೆಯೇ ಆರೋಗ್ಯದಲ್ಲಿ ಸಾಮಾನ್ಯವಾಗಿ ತಲೆನೋವು ಅಥವಾ ಒತ್ತಡವನ್ನ ನೀವು ಕಾಣಬಹುದಾಗಿರುತ್ತೆ. ಹಾಗಾಗಿ ಕೆಲಸದ ಮಧ್ಯೆ ನೀವು ಸ್ವಲ್ಪ ಬ್ರೇಕ್ ಅನ್ನ, ವಿಶ್ರಾಂತಿಯನ್ನ ತೆಗೆದುಕೊಳ್ಳಿ. ಪ್ರೀತಿಯ ವಿಚಾರದಲ್ಲಿ ನೀವು ನಿಮ್ಮ ಪಾರ್ಟ್ನರ್ಸ್ ಜೊತೆ ತುಂಬಾನೇ ಪ್ರಾಮಾಣಿಕವಾಗಿ ಇರಬೇಕಾಗುತ್ತೆ. ಹಾಗೆಯೇ ನಿಮ್ಮ ಒಂದು ಪ್ರಾಮಾಣಿಕತೆಯೇ ನಿಮ್ಮನ್ನ ಹಾಗೂ ನಿಮ್ಮ ಸಂಬಂಧವನ್ನ ಬಲಗೊಳಿಸುತ್ತದೆ. ಕುಟುಂಬ ವಿಚಾರದಲ್ಲಿ ನೀವು ನಿಮ್ಮ ಕುಟುಂಬದವರಿಂದ ಸಲಹೆಯನ್ನ ಪಡೆಯುವುದು ತುಂಬಾನೇ ಮುಖ್ಯವಾಗಿರತ್ತೆ. ಹಣಕಾಸಿನ ವಿಚಾರದಲ್ಲಿ ನೀವು ಸ್ವಲ್ಪ ಸುಧಾರಣೆಯನ್ನ ಕಾಣಬಹುದಾಗಿರತ್ತೆ. ಪ್ರವಾಸ ಮಾಡೋದಾದ್ರೆ ಕೆಲಸಕ್ಕೆ ಸಂಬಂಧಿಸಿದ ಪ್ರಯಾಣವೂ ಕೂಡ ಯಶಸ್ವಿಕರ. ಮಕರ ರಾಶಿಯವರಿಗೆ ಶನಿ ಮತ್ತು ಚಂದ್ರ ಬೆಂಬಲಿತ ಗ್ರಹಗಳಾಗಿದೆ. ಅದೃಷ್ಟ ಸಂಖ್ಯೆ ಆರು ಮತ್ತು ಎಂಟು. ಅದೃಷ್ಟ ಬಣ್ಣ ನೀಲಿ. ಉತ್ತಮ ಸಮಯ ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆ. ಉತ್ತಮ ದಿಕ್ಕು ದಕ್ಷಿಣ ಪೂರ್ವ, ಸೌತ್ ಈಸ್ಟ್. ಮಕರ ರಾಶಿಯವರು ಶನೀಶ್ವರನನ್ನು ಪ್ರಾರ್ಥಿಸಬೇಕು. ಓಂ ಶಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನ ಹನ್ನೊಂದು ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಕುಂಭರಾಶಿಯವರಿಗೆ ಇಂದು ನಿಮ್ಮ ಕೆಲಸದಲ್ಲಿ ನೀವು ಪ್ರಮೋಷನ್ ಅನ್ನ ನೀವು ಕೂಡ ನಿರೀಕ್ಷಿಸಬಹುದು. ಹಾಗೆಯೇ ತಂತ್ರಜ್ಞಾನ ಕ್ಷೇತ್ರದಲ್ಲಿ ನೀವೇನಾದ್ರೂ ಹೊಸದಾಗಿ ಏನಾದ್ರೂ ಪ್ರಾರಂಭ ಮಾಡ್ಬೇಕು ಅಂತಿದ್ರು ಕೂಡ ನಿಮಗೆ ಇದು ಒಳ್ಳೆಯದಾಗಿರುತ್ತೆ. ಹಾಗೆಯೇ ಆರೋಗ್ಯ ವಿಚಾರದಲ್ಲಿ ಇಂದು ನಿಮಗೆ ಯಾವುದೇ ರೀತಿಯಾದಂತಹ ಆಯಾಸವಿರೋದಿಲ್ಲ, ಹಾಗೆ ಆರೋಗ್ಯದ ತೊಂದರೆಯೂ ಕೂಡ ಇರೋದಿಲ್ಲ. ಹಾಗಾಗಿ ಆಯಾಸ ಇಲ್ಲದೆ ಇರೋ ಹಾಗೆ ನೀವು ನೋಡ್ಕೊಳ್ಳಿ. ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪ್ರೀತಿ ಪಾತ್ರರಿಂದ ಹಾಗೂ ನಿಮ್ಮ ಸ್ನೇಹಿತರಿಂದ ನೀವು ಪ್ರೀತಿಯನ್ನ ಪ್ರಾರಂಭ ಮಾಡ್ಬೋದಾಗಿರತ್ತೆ. ಕುಟುಂಬದಲ್ಲಿ ಇಂದು ನಿಮಗೆ ಸಂತೋಷದ ವಾತಾವರಣವನ್ನ ಕೂಡ ನೀವು ನೋಡಬಹುದು. ಹಣಕಾಸಿನ ವಿಚಾರದಲ್ಲಿ ನಿಮಗೆ ಇಂದು ಹೂಡಿಕೆ ಮಾಡ್ಲಿಕ್ಕೆ ತುಂಬಾನೇ ಉತ್ತಮವಾದಂತಹ ದಿನ. ಪ್ರಯಾಣ ಮಾಡೋದಾದ್ರೆ ನಿಮಗೆ ನೀವು ಸಂತೋಷವಾಗಿರಬೇಕು ಅಂತ ಹೇಳಿ ಪ್ರಯಾಣ ಮಾಡೋದಾದ್ರೆ ತುಂಬಾನೇ ಉತ್ತಮವಾದಂತಹ ದಿನ. ಕುಂಭ ರಾಶಿಯವರಿಗೆ ಶನಿ ಮತ್ತು ರಾಹು ಬೆಂಬಲಿತ ಗ್ರಹಗಳಾಗಿದ್ದಾರೆ. ಅದೃಷ್ಟ ಸಂಖ್ಯೆ ನಾಲ್ಕು ಮತ್ತು ಏಳು. ಅದೃಷ್ಟ ಬಣ್ಣ ಬೂದು ಬಣ್ಣ. ಉತ್ತಮ ಸಮಯ ಬೆಳಿಗ್ಗೆ ಹನ್ನೊಂದರಿಂದ ಒಂದು ಗಂಟೆ. ಉತ್ತಮ ದಿಕ್ಕು ಪಶ್ಚಿಮ. ಕುಂಭರಾಶಿಯವರು ಕಾಲಭೈರವನನ್ನು ಪ್ರಾರ್ಥಿಸಬೇಕು. ಓಂ ಭೈರವಾಯ ನಮಃ ಈ ಮಂತ್ರವನ್ನ ಹನ್ನೊಂದು ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ಮೀನರಾಶಿಯವರಿಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಾಗೂ ನಿಮ್ಮ ಒಂದು ಬಿಸ್ನೆಸ್ನಲ್ಲಿ ನೀವು ಯಶಸ್ಸನ್ನ ಕಾಣುವಂತಹ ದಿನವಾಗಿರುತ್ತೆ. ಹಾಗೂ ನಿಮ್ಮ ಹೊಸ ಹೊಸ ಇನ್ನೋವೇಟಿವ್ ಐಡಿಯಾಸ್ಗೆ ಸಹಕಾರ ಸಿಗುವಂತಹ ದಿನ. ಆರೋಗ್ಯ ವಿಚಾರದಲ್ಲಿ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಕಾಣಬಹುದು. ಆದರೆ ವಿಶ್ರಾಂತಿಯನ್ನ ನೀವು ಪಡೆಯೋದು ತುಂಬಾನೇ ಮುಖ್ಯ. ಪ್ರೀತಿಯ ವಿಚಾರದಲ್ಲಿ ನೀವು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತಾಳ್ಮೆಯಿಂದ ಹಾಗೂ ಅವರಿಗೆ ಸಮಯವನ್ನ ಕೊಡೋದ್ರಿಂದ ನಿಮ್ಮ ರಿಲೇಶನ್ಶಿಪ್ ತುಂಬಾನೇ ಸ್ಟ್ರಾಂಗ್ ಆಗಿರತ್ತೆ. ಹಾಗೆಯೇ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಕುಟುಂಬದ ಪಾ ಪ್ರೀತಿ ಪಾತ್ರರೊಂದಿಗೆ ನೀವು ಪ್ರೀತಿಯಿಂದ ಹಾಗೂ ಆತ್ಮೀಯತೆಯಿಂದ ಇರೋದು, ಹಾಗೇನೆ ಅವರ ಒಂದು ಜವಾಬ್ದಾರಿಗಳು ಏನಿರುತ್ತೆ ಅದನ್ನ ನೀವು ನಿಭಾಯಿಸುವಂತದ್ದು ತುಂಬಾನೇ ನಿಮಗೆ ಉತ್ತಮವಾಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಇಂದು ನಿಮಗೆ ಲಾಭ ತರುವಂತಹ ದಿನ. ಹಾಗೇನೆ ಹೂಡಿಕೆ ಮಾಡೋದಾದ್ರೆ ಯಾವ ತರ ನೀವು ಹೂಡಿಕೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಮುಂದೆ ಹೊರೆಯೋದು ತುಂಬಾನೇ ಒಳ್ಳೇದು. ಮೀನರಾಶಿಯವರು ಪ್ರಯಾಣ ಮಾಡೋದಾದ್ರೆ ಧಾರ್ಮಿಕ ಸ್ಥಳಗಳಿಗೆ ತುಂಬಾನೇ ಉತ್ತಮ. ಯಾಕಂದ್ರೆ ಆ ಪ್ರಯಾಣದಿಂದ ನಿಮಗೆ ಶಾಂತಿ ನೆಮ್ಮದಿ ದೊರಕುವಂಥದ್ದು. ಮೀನರಾಶಿಯವರಿಗೆ ಗುರು ಮತ್ತು ಕೇತು ಬೆಂಬಲಿತ ಗ್ರಹಗಳು. ಅದೃಷ್ಟ ಸಂಖ್ಯೆ ಎರಡು ಮತ್ತು ಐದು. ಅದೃಷ್ಟ ಬಣ್ಣ ನೀಲಿ. ಉತ್ತಮ ಸಮಯ ಸಂಜೆ ಆರರಿಂದ ಎಂಟು ಗಂಟೆ. ಉತ್ತಮ ದಿಕ್ಕು ಪೂರ್ವ. ಮೀನರಾಶಿಯವರು ದತ್ತಾತ್ರೇಯರನ್ನು ಪ್ರಾರ್ಥಿಸಬೇಕು. ಓಂ ದತ್ತಾತ್ರೇಯಾಯ ನಮಃ ಎಂಬ ಈ ಮಂತ್ರವನ್ನು ಹನ್ನೆರಡು ಬಾರಿ ಹೇಳಿ ಶುಭವನ್ನ ಪಡೆಯಿರಿ. ನಮ್ಮ astrolight ಆಪ್ನಲ್ಲಿ ನಿಮಗೆ ನಮ್ಮ ಪಂಡಿತರೊಂದಿಗೆ ನೀವು ಎಲ್ಲಿಂದ ಬೇಕಾದರೂ ಸಂಪರ್ಕವನ್ನ ನೀವು ಬೆಳೆಸಬಹುದು. ನಿಮ್ಮ ಪ್ರತಿಯೊಂದು ಸಮಸ್ಯೆಗೆ ನಮ್ಮ ಪಂಡಿತರು ನಿಮಗೆ ಪರಿಹಾರವನ್ನ ಕೊಡ್ತಾರೆ. ನಿಮ್ಮ ದಿನ ಶುಭಕರವಾಗಿರಲಿ, ಹಾಗೆಯೇ ನಿಮ್ಮ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ಸಾಗಲಿ. ನಾಳೆ ಮತ್ತೆ ನಾವು ನಿಮ್ಮೊಂದಿಗೆ ನವರಾಶಿ ಫಲ ಮತ್ತು ಪಂಚಾಂಗದ ಮಾಹಿತಿಯನ್ನು ಹಂಚಿಕೊಳ್ಳುತ್ತೇವೆ. ಧನ್ಯವಾದಗಳು.